ಅಂತೇಳಿ ನಾನು ಅನ್ನದಾತರ ಅಂತರಾಳದ ಮಾತು ಅಂತ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ ರೀ.
ಹಾಂ
ಆ ಕಾರ್ಯಕ್ರಮಕ್ಕೆ ಸ್ವಾಗತ ರೀ.
ಹಾಂ ಸಾಗ ದೇವಕ್ಕಮ್ಮ.
ಅಮ್ಮ, ತಮ್ಮ ಹೆಸರು, ಊರು, ಎಷ್ಟು ಜನ ಮಕ್ಕಳು?
ಆಡ್ಕಿ. ನನಗೆ ಒಂದು ಮಗ, ಇಬ್ಬರು ಹೆಣ್ಮಕ್ಳು.
ಅಮ್ಮ, ಏನು ಕೆಲಸ ಮಾಡ್ತಿರ್ತಾವು?
ಅವ್ರು ಕೊಟ್ಟು ಮನೆಗೆ ಹೋಗ್ಯಾರ್ರಿ.
ಹಾಂ
ನನ್ನ ಮಗ ಇಲ್ಲಿ ಒಕ್ಕಲ್ತನ ಕೆಲಸ ಮಾಡ್ತಾನೆ.
ಹಾಂ, ನೀವು?
ನಾ ನಾನು ಒಕ್ಕಲ್ತನ ಕೆಲಸನೇ ಮಾಡ್ತೀನಿ ರೀ.
ಹಾಂ ಅಮ್ಮ, ಒಕ್ಕಲ್ತನ ಅಂತಂದ್ರೆ ಏನೆಲ್ಲ ಕೆಲಸ ಮಾಡ್ತೀರ? ಒಂದು ಸ್ವಲ್ಪ ಮಾಹಿತಿ ಕೊಡ್ರಲ್ಲ.
ಕೊಡ್ತೀವಿ ರೀ.
ಹಾಂ
ಅಷ್ಟು ನಮ್ಮ ಹೊಲ ಏನು ಹಾಕಿದ್ರು ಹೆಸ್ರು ಹಾಕೇವಿ ರೀ, ಎಲ್ಲ ಹೋಯ್ತು ರೀ ಮಳೆ ಬಂದು.
ಹಾಂ
ಮತ್ತು ತೊಗರಿ ಹಾಕಿದ್ರು, ಮಳೆ ಬಂದು ಅದೂ ಹೋಯ್ತು ರೀ. ಲಾಸ್ಟಿಗೆ ಜೋಳ ಹಾಕೀವಿ ರೀ.
ಹ್ಞೂ
ನೋಡಿರಿ, ತೊಗರಿ ಹಾಕಿದರೆ ಔಷಧಿ ಹೊಡೆದು ಯಾವಾಗಲೂ ಮೂರನೇ ಸರ್ತಿ ಹೊಡಿತಿದ್ದೆವು, ಈ ಸರ್ತಿ ನಾಲ್ಕು ಸರ್ತಿ ಔಷಧಿ ಹೊಡ್ದೀವಿ ರೀ.
ಹ್ಞೂ ಹ್ಞೂ
ಕೂಲಿಯರಿಗೂ ಯಾವಾಗಲೂ ನೂರು ರೂಪಾಯಿ ನೂರ ಐವತ್ತು ಇತ್ತು ರೀ.
ಹ್ಞೂ ಹ್ಞೂ
ಈ ವರ್ಷ ದೋನ್ಶೆ ಮಾಡ್ಯಾರ ರೀ. ದೋನ್ಶೆ ಮಾಡಿದ್ರೂ ದಿನ ಒಂದೇ ಕೊಯ್ಲು ತೆಗಿತಾರೆ, ಮನೆಗೆ ಬರ್ತಾರೆ ರೀ.
ಹ್ಞೂ
ಎಲ್ಲ ನಾವೇ ಲಾಸ್ ನೋಡಿರಿ. ಡಿ ಎ ಪಿ ಅವಾಗ ಹನ್ನೆರಡು ನೂರು ಇತ್ತು ರೀ, ಈಗ ಹದಿಮೂರು ನೂರ ಐವತ್ತು ಆಗ್ಯದ ರೀ.
ಹ್ಞೂ ಹ್ಞೂ
ಔಷಧಿ ನೋಡಿರಿ, ಅವಾಗ ಮೂರು ಸಾವಿರ ತೊಡ್ದ್ರಿ, ಇವಾಗ ನಾಲ್ಕು ಸಾವಿರ ತೊಡ್ತೀವಿ ರೀ.
ಹ್ಞೂ
ಎಲ್ಲ ಲಾಸೇ ಆದ್ರೆ ನೋಡಿರಿ.
ರೈತರದ್ದು ಕಷ್ಟ ಅದ ಅಂತೀರಮ್ಮ.
ಕಷ್ಟ ಭಾಳ ಆದ್ರಿ. ಒ ಮಳೆ ಹೆಚ್ಚಿಗಾಗಿ ಹೊಲ್ದಾಗ ಎರಡು ಎರಡು ಸರ್ತಿ ಸಾದಿ ತೆಗ್ಸೀವಿ ರೀ.
ಹ್ಞೂ ಹ್ಞೂ
ಹುಲ್ಲಿನ ಔಷಧ ಹೊಡ್ದೀವಿ ರೀ, ಹೊಡೆದ್ರೂ ಹುಲ್ಲು ಸತ್ತಿಲ್ಲ.
ಹ್ಞೂ
ಹಂಗಾಗಿ ಬೆಲೆ ಬೆಳೆ ಬೆಳೆದಿಲ್ಲ ರೀ.
ಹ್ಞೂ ಅಮ್ಮ, ಈಗ ಕೂಲಿಯವ್ರಿಗೆ ಕರೆಸ್ತೀರಲ್ಲ, ಅವ್ರಿಗೆ ಏನೇನು ಕೆಲಸ ಹಚ್ಚುತ್ತೀರಿ ಹೊಲದಾಗ?
ಅವ್ರು ನೋಡಿ ಸದಿ ತೆಗೆಯೋದು, ಕವಳಿ ಗದ್ದೆಗಿದ್ರೆ ನಾಟು ಹಾಕೋದು, ಹತ್ತಿ ಬೀಜ ಇದ್ದರೆ ನಾಟು ಹಾಕೋ ನಾಟು ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಈಗ ಹತ್ತ್ಯಾಗ ಸದಿ ತೆಗೆಯೋದು, ಈಗ ಲಾಸ್ಟಿಗೆ ಹತ್ತಿ ಬಿಡಿಸೋದು. ಹತ್ತಿ ಬಿಟ್ಟರೆ ಸುಮ್ಮನೆ ಬಿಡಿಸಿದ್ರೆ ದೋನ್ಶೆ ರೂಪಾಯಿ ಕೂಲಿ.
ಹ್ಞೂ
ಅವ್ರು ಏನಂತಾರೆ, ನಾವು ದೋನ್ಶೆ ರೂಪಾಯಿಗೆ ಮಾಡಲ್ಲ ಅಂತಂದು ಹತ್ತು ರೂಪಾಯಿಗೆ ಒಂದು ಕಿಲೋ ತೆಗಿತಾರೆ ರೀ ಹತ್ತಿ.
ಹ್ಞೂ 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 ಹ್ಞೂ
ಕೂಲಿ ಒಲ್ಲೆ ಅಂತಾರೆ ರೀ. ಹತ್ತು ರೂಪಾಯಿಗೆ ಒಂದು ಕಿಲೋ ತೆಗೆದ್ರೆ, ಮೂವತ್ತು ಕಿಲೋ ತೆಗೆದ್ರೆ ಮುನ್ನೂರು ರೂಪಾಯಿ ಆಗ್ತದೆ ರೀ.
ಹ್ಞೂ
ಕೂಲಿ ಮಾಡಿದ್ರೆ ದೋನ್ಶೆ ಏನು ಆಗ್ತದೆ ಅಂತ ಒಲ್ಲೆ ಅಂತಾರೆ ರೀ.
ಹ್ಞೂ ಅಮ್ಮ, ಈಗ ಅವರು ಕೆಲ್ಸಕ್ಕೆ ಬರ್ತಾರಲ್ಲ, ಬಂದ ನಂತರ ಅಲ್ಲಿ ಯಾವ್ಯಾವ ಬೆಳೆಗಳಿದ್ದಾಗ ಅವ್ರಿಗೆ ಕರೆಸ್ತೀರಿ? ಹೊಲ್ದಾಗ ಯಾವ್ಯಾವ ಬೆಳೆ ಹಾಕಿರ್ತೀರಿ ಫಸ್ಟ್?
ನೋಡಿರಿ, ಫಸ್ಟು ಹೆಸ್ರು ಹಾಕ್ತೀವಿ.
ಹ್ಞೂ
ಹೆಸ್ರಾಗೇನು ಹುಲ್ಲಿನ ಬಂದರೆ ಕರೆಸ್ತೀವಿ ಹುಲ್ಲು ತೆಗಿಲಿಕ್ಕೆ, ಇಲ್ಲಾಂದರೆ ಇಲ್ಲ.
ಹಾಂ ಹ್ಞೂ ಎಲ್ಲ ಹ್ಞೂ ಹ್ಞೂ
ತೊಗರಿ ಬಿತ್ತುತ್ತೀವಿ, ತೊಗರಿಯಾಗ ಹುಲ್ಲು ತೆಗಿಲಿಕ್ಕೆ ಕರೆಸ್ತೀವಿ.
ಹ್ಞೂ
ಆಮೇ ಆಮೇಲೆ ಕಡಲೆ ಬಿತ್ತುತ್ತೀವಿ ರೀ, ಕಡ್ಲೆಗೂ ಹುಲ್ಲು ತೆಗಿಲಿಕ್ಕೆ ಕರೆಸ್ತೀವಿ ರೀ.
ಹ್ಞೂ
ಏನಂದ್ರೆ ಜೋಳಕ್ಕೊಂದೇ ಲಾಗೋಡಿಲ್ಲ, ಜೋಳಕ್ಕೊಂದೇ ಸರಿ ತೆಗ್ಸ.
ಹ್ಞೂ ಇದು ಎಲ್ಲ ಲಾಗೋಡಿ ಕೆಲಸ ಜಾಸ್ತಿ ರೀ.
ಇವೆಲ್ಲ ಲಾಗೋಡಿ ಕೆಲಸ. ಈ ವರ್ಷ ನೋಡಿರಿ, ಜೋಳಕ್ಕೂ ಔಷಧ ಹೊಡ್ದೀವಿ ರೀ, ಯಾವಾಗಲೂ ಔಷಧ ಹೊಡ್ದಿಲ್ಲ ಹೊಡ್ದಿಲ್ಲ.
ಹ್ಞೂ ಹ್ಞೂ ಒಂದು ಸಲನೂ ಹೊಡೆದಿಲ್ಲ.
ಈ ವರ್ಷನೂ ಹೊಲ ಬಿತ್ತೋ ಹೊತ್ತಿಗೆ ಮಿಡ್ತಿ ಬಂದದಂತ ಪೌಡ್ರ್ ಚೆಲ್ಲೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೊಡ್ಡದಾದ್ಮ್ಯಾಕ ಹುಳ ಬಂದದಂತ ಜೋಳಕ್ಕೆ ಮತ್ತೆ ಔಷಧ ಹೊಡ್ದೀವಿ.
ಅಂದ್ರೆ ಜೋಳ ಸರಿಯಾಗಿ ಆಯ್ತಂತೀರ?
ಜೋಳ ಸರಿಯಾಗಿ ಆಗ್ಯದ ಅಂದ್ರೂ ಒಂದು ಎಕ್ರೆಗೆ ನಾಲ್ಕು ಚೀಲ.
ಹಾಂ. ಏನು ರೇಟ್ ನಡ್ದವಮ್ಮ ಈಗ?
ರೇಟ್ ನೋಡಿರಿ, ಐದು ಐದು ಸಾವಿರ ಅಂತಾರೆ ರೀ.
ಐದು ಸಾವಿರ ನಡ್ದವ.
ಐದು ಸಾವಿರ, ನಾಲ್ಕೂವರೆ ಸಾವಿರ.
ಈಗ ನಿಮ್ಗೆ ಅದು ಸಿಗೋಷ್ಟು ರೇಟ್ ಸಿಕ್ಕ್ಯದ್ರಿ?
ನಮ್ಗೆ ನಾಲ್ಕೂವರೆ ಸಾವಿರನೇ ಸಿಕ್ಕದ ರೀ.
ಯಾಕ್ರಮ್ಮ ಅಷ್ಟು ಕಡಿಮೆ ಮತ್ತು?
ಆ ಜೋಳ ಏನೋ ಸಣ್ಣವು ಅಂತಾರೆ.
ಹಾಂ ಹಾಂ
ಜೋಳ ದಮ್ಮ ದಮ್ಮ ಇದ್ದವ್ರಿಗೆ ಐದು ಸಾವಿರ ತೊಗೊಂಡಾರ. ಜೋಳ ಸಣ್ಣವ ಅಂತ ನಾಲ್ಕು ಸಾವಿರ, ನಾಲ್ಕು ಸಾವಿರ.
ಹಾಂ.
ಇನ್ನು ಮಾರ್ಕೆಟ್ಗೆ ಹೋದರೆ ಅಷ್ಟೂ ಇಲ್ಲ ಅರ್ತ್ಯಾಗ ನಾಲ್ಕು ಸಾವಿರ ತೊಗೋತಾರೆ ಕಡಿಮೆ.
ಹಾಂ, ಕಡಿಮೆ ಅದ.
ಊರಾಗ ಮಾರಿಕೊಂಡ್ರೆ ನಾಲ್ಕೂವರೆ ಸಾವಿರ.
ಒಟ್ಟಿನ್ಯಾಗ ತಾವು ಹೇಳೋದೇನಂತಂದ್ರೆ ರೈತರ ಜೀವನ ಭಾಳ ಕಷ್ಟ ಅದ.
ಭಾಳ ಕಷ್ಟ ಅದ ರೀ.
ಹ್ಮ್.
ಕೂ
ಹಾಗಾದ್ರೆ ಏನು ಬಯಸ್ತೀರಮ್ಮ ನೀವು ಸರ್ಕಾರಲಿಂದಾಗಲಿ ಸಮಾಜದಿಂದಾಗಲಿ?
ಕೂಲಿಯರ್ಗೆ ಹಾಕೋದು ಅಷ್ಟೇ ಅದ.
ಹ್ಮ್.
ಮತ್ತು ನೋಡಿರಿ, ಇವಾಗ ಕೂಲಿಯವ್ರು ಕೊಯ್ದರೆ ಮೂರು ಮೂರು ಸೇರು ದಿನ ಆರು ಸೇರು ತೊಗರಿ ತೊಗೋತಾರೆ.
ಹ್ಮ್.
ಜೋಳ ಕೊಯ್ದರೆ ನಾಲ್ಕು ಸೇರು ಮುಂಜಾನೆ ನಾಲ್ಕು ಸೇರು, ಸಂಜೆಲ್ ನಾಲ್ಕು ಸೇರು, ಎಂಟು ಸೇರು ಜೋಳ ತೊಗೋತಾರೆ.
ಹ್ಮ್.
ನಮಗೇನು ಉಳೀತು?
ಹ್ಮ್.
ಈ
ಅಂದರೆ ಹೊಲ ಇದ್ದವನಿಗೆ ತುಂಬ ಕಷ್ಟದ ಅಂತ.
ಕಷ್ಟ. ಮತ್ತು ನೋಡು, ಅವು ಹೊಲ ಮಿಷಿನಿಗೆ ಹಾಕಿದ್ರೆ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಕಡ್ ತೊಗರಿ ಅವ ತೊಗೋತಾನೆ, ಮುನ್ನೂರು ರೂಪಾಯಿ ಜೋಳ ಅವ ತೊಗೋತಾನೆ ಒಂದು ಕುಂಟಲ್ಗೆ.
ಹ್ಮ್. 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 ಹ್ಮ್.
ನಮಗೇನು ಉಳೀತು?
ಹೌದು.
ಟ್ಯಾಕ್ಟ್ರು ಮನೆ ಇದ್ದವರು ಆಳು ಮಗ ಇಟ್ಕೊಂಡ್ರೆ ಐದು ಸಾವಿರ ಬೇಡ್ತಾನೆ.
ಹ್ಮ್. ಹ್ಮ್.
ಇನ್ನು ನಾವು ಟ್ಯಾಕ್ಟ್ರ್ ಇಟ್ಕೊಂಡು ಕಿರಾಯ ಹಚ್ಚಿ ಏನಾನ ಮಾಡ್ಕೊಂಬಂದರೆ ಒಂದು ಗಂಟೆಗೆ ಐದುನೂರು ತೊಗೋತಾರೆ ಕಿರಾಯ, ಬಿತ್ತಲಕ ಅರುವಲಕ.
ಹ್ಮ್. ಹ್ಮ್.
ಟ್ಯಾಕ್ಟರ್ ಅವ್ನಿಗೆ ಕೊಡೋದೆ, ಕುಂಟೆ ಅವ್ನಿಗೆ ಕೊಡೋದೆ, ಔಷಧ ಅವ್ನಿಗೆ ಕೊಡೋದೆ, ಕೂಲಿ ಅವ್ರಿಗೆ ಕೊಡೋದೆ, ಮಿಷಿನ್ ಲಾಸ್ಟ್ ಮಿಷಿನಿಗೆ ಹಾಕತನ ಕೊಡೋದೆ.
ಹ್ಮ್. ಅಂದರೆ ಒಂದು ಹೊಲ ಅದ ಅಂತಂದರೆ ಬಿತ್ತಲಿಂದ ಪ್ರಾರಂಭ ಆಗಿದ್ದು ಕೂಲಿ ಕೊಡೋದು, ಕೆಲಸ ಮುಗಿಯೋವರೆಗೂ ಕೂಲಿ ಕೊಡಬೇಕಾಗ್ತದ.
ಕುಲ್ಸ ಕೊಟ್ಟು ಪೂರ ಮನೆಗೆ ಟ್ಯಾಕ್ಟ್ರಲಿಂದ ತರತನ ಟ್ಯಾಕ್ಟ್ರ್ ಒಂದು ಎಳಕ್ಕೆ ನಮ್ಮಲ್ಲಿ ಏನಿದ್ರೆ ಐದುನೂರು ರೂಪಾಯಿ ತೊಗೋತಾನೆ ಮನೆಗೆ ತಂದು ಹಚ್ಚಲಕ.
ಹ್ಮ್. ಹಚ್ಚ ಸಲುವಾಗಿ. ಹ್ಮ್.
ಬೆಳೆದು ಬೆ ಮಾಲು ಮನೆಗೆ ತರ್ಲಕ್ಕ ಐದುನೂರು ತೊಗೋತಾನೆ. ನಮಗೇನು ಉಳೀತು?
ಹ್ಮ್.
ಬಿತ್ತಾವತ್ತಿಲಿಂದ ಮನೆಗೆ ಬರೋತನ ಲೆಕ್ಕ ಮಾಡಿದ್ರೆ ಒಂದು ದುಡ್ಡು ನಮಗೆ ಉಳಿಯಲ್ಲ.
ಉಳಿಯಲ್ಲ.
ಹಂಗಾಗಿ ಸಾಲ ಹೆಚ್ಚಿಗೆ ಆಗ್ತದ, ಮ್ಯಾಕೆ ಬರ್ತದೆ.
ಅದಕ್ಕಾಗಿ ರೈತರಿಗೆ ಕಷ್ಟಗಳು ಭಾಳ ಅವ.
ಕಷ್ಟ.
ಹ್ಮ್.
ನಾವೆಲ್ಲ ಸಾಲ ತಂದು ಹೊಲ್ದಾಗ ಹಾಕ್ತೀವಿ.
ಆಗ್ತ.
ನಾವು ತಂದದ್ದು ಸಾಲ ಕಟ್ಲಕ್ಕನೇ ಹೋಗ್ತದೆ. ನಾವು ಮುಂದಕ್ಕೆ ಎಲ್ಲಿ ಬರ್ತೀವಿ? ನಮ್ಗೆ ತಿನ್ಲಕ್ಕ ತಿಂಡಿ ಇರಲ್ಲ, ಕಟ್ಲಕ್ಕ ಬಟ್ಟೆ ಇರಲ್ಲ. ಸಾಲ ಬಂದು ಮನೆ ಮುಂದೆ ಕೂಡ್ತಾನೆ.
ನಿಜವಾಗ್ಲೂ ಅಮ್ಮ, ಅದಕ್ಕೆ ನಾನು ಈ ಜನರಿಗೆ ರೈತರ ಸಮಸ್ಯೆಗಳು ಏನು ಅಂತ ಗೊತ್ತಾಗಲಿ ಅಂತೇಳಿ ಅನ್ನೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ತಾವು ಹೈನುಗಾರಿಕೆ ಮಾಡ್ತೀರಿ ಅಂತ ಕೇಳೀನಿ ಅಮ್ಮ. ಹೈನುಗಾರಿಕೆ ಬಗ್ಗೆ ಸ್ವಲ್ಪ ಮಾತಾಡಲ್ಲ.
ಹೈನುಗಾರಿಕೆ ನೋಡಿರಿ, ಈಗ ಎಮ್ಮೆ ಮ್ಯಾಲೆ ದನ ಆಕಳ ಮ್ಯಾಲೆ ಲೋನ್ ಕೊಡ್ತಾರೆ.
ಹ್ಮ್.
ಆಕಳು ತಂದರೆ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಆಕಳು ಸಿಗ್ತಾವೆ, ಸಣ್ಣವು ದೊಡ್ಡವು.
ಹ್ಮ್. ಹ್ಮ್.
ಎಮ್ಮೆ ತಂದರೆ ಅವಕ್ಕೂ ಐದು ಅರವತ್ತು ಸಾವಿರ ಐವತ್ತು ಸಾವಿರ ಎಮ್ಮೆ ಲೋನ್ ಕೊಟ್ಟು ಎಮ್ಮೆ ತರ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ನೋಡು, ಆಳು ಮಗನಿಗೆ ಇಟ್ಕೋಬೇಕಂದ್ರೆ ಅವ ಐದು ಐವತ್ತು ಸಾವಿರ ಬೇಡ್ತಾನೆ.
ಹ್ಮ್.
ನಾವು ಮನೆಯವರೇ ಕಾಯ್ಕೋತೀವಿ.
ನೋಡ್ಕೋಬೇಕು. ಹ್ಮ್.
ಒಂದ್ಯಾಗು ನಮ್ಮ ಮನೆಯವ್ರು ಇಲ್ಲ ಅಂದರೆ ಆಳು ಮಗನಿಗೆ ಹೊಡೆದ್ರೆ ಐದುನೂರು ಎಮ್ಮಿಗೆ ತೊಗೋತಾನೆ, ನಾಲ್ಕು ನೂರು ಆಕಳಿಗೆ ತೊಗೋತಾನೆ.
ಹ್ಮ್. ಹ್ಮ್. ಹ್ಮ್.
ಈಗ ನೋಡು, ನತ್ತ ನಾವು ಕಣ್ಕಿ ತರಬೇಕಂದ್ರೆ ಮೂರು ಸಾವಿರ ಒಂದು ಟ್ಯಾಕ್ಟ್ರು
ಬೇಕು.
ಕಣ್ಕಿ ಬೇಕು.
ಹ್ಮ್.
ಅದಕ್ಕೆ ನೋಡು, ಎಂಟುನೂರಿಗೆ ಒಂದು ಚೀಲ, ಎಂಟು ಒಂದು ಒಂದು ಕುಂಟಲು, ನಾಲ್ಕು ನೂರಿಗೆ ಒಂದು ಚೀಲ ಹಿಂಡಿ ತರ್ತೀವಿ.
ಹ್ಮ್. ಹ್ಮ್.
ಅದಕ್ಕೆ ಹಿಂಡಿ ಹಾಕಿದರೆ, ಮೇವು ಹಾಕಿದರೆ ಹಾಲು ಸರಿಯಾಗಿ ಕೊಡ್ತದೆ.
ಹೌದು.
ಇಲ್ಕರೆ ಒಂದು ಲೀಟರು ದೀಡ್ ಲೀಟರ್ ಕೊಡ್ತದೆ.
ಹ್ಮ್. ಅಂದರೆ ಈಗ ನಾವು ಹೈನುಗಾರಿಕೆ ಮಾಡ್ತೀವಿ ಅಂತಂದ್ರೆ ಅದರಿಂದನೂ ಕೂಡ ಎಷ್ಟೋ ಕೆಲಸ ಕಾರ್ಯಗಳವ.
ಅದನ್ನು ಭಾಳ ಹಾಲು ಸುಮ್ಮನೆ ಅಂತಾರೆ ಹಾಲು ಹಾಲು ಅಂತಾರೆ, ಆಗಲಿ ಅದಕ್ಕೂ ಏನು ಇದಿಲ್ಲ.
ಭಾಳ ಶ್ರಮ ಅದ ಅದ್ರಲ್ಲಿ. ಹ್ಮ್ ಹ್ಮ್.
ಆ ಎಮ್ಮಿಗೆ ಎಲ್ಲ ತಂದಿಡಬೇಕು, ಮತ್ತು ತಿಂಗ್ಳು ತಿಂಗಳಿಗೆ ಅವನಿಗೆ ಅಲ್ಲಿ ಬಡ್ಡಿ ಕಟ್ಟಬೇಕು, ಗಂಟು ಕಟ್ಟಬೇಕು.
ಲಾಭ ಇಲ್ಲ. ಹ್ಮ್ ಹ್ಮ್ ಹ್ಮ್. ಕಟ್ಟಬೇಕು.
ಐದು ಸಾ ಐವತ್ತು ಸಾವಿರ ಅವನು ಸುಮ್ಮನೆ ಇರ್ತಾನ?
ಆಗಲ್ಲ.
ಅವ್ನಿಗೆ ಎರಡು ವರ್ಷ ಅವ್ನಿಗೆ ಕಟ್ಲಾಕೋಯ್ತು, ನಮ್ಗೇನು ಉಳೀತು?
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹಿಂಡಿ ತಂದು ಅದಕ್ಕೆ ಹೊಟ್ಟೆ ತುಂಬ ಮೇವು ಹಾಕ್ಲಿಕ್ರೆ ಏನು ಕೊಡಲ್ಲ.
ಲಾಭನೇ ಇಲ್ಲ.
ಸುಮ್ಮನೆ ಹೊಡ್ಕೊಂಡೋಗಿ ಮನೆಗೆ ತಂದ್ರೆ ಹಾಲು ಕೊಡಲ್ಲ.
ಹಾಲು ಕೊಡಲ್ಲಮ್ಮ. ಹ್ಞೂ, ಅದಕ್ಕೂ ಚಂದ ಅದಕ್ಕೆ ನೋಡ್ಕೋಬೇಕಲ್ಲ.
ಅದಕ್ಕೂ ಮುಸುರೆ ನೀರು ಎಲ್ಲ ಹಾಕಿದ್ರೆ ಆಕಳ ಎಮ್ಮೆ ಹಾಲು ಕೊಡ್ತದೆ.
ಹ್ಞೂ ಹ್ಞೂ, ಎಲ್ಲ. ಹ್ಞೂ. ನಾಲ್ಕು ಕೇಳಬೇಕು, ಕಸ ಕಡ್ಡಿ ಮಾಡಬೇಕು.
ಹಾಂ, ಎಂಡಿ ಮುಂಜಾನೆ ಎಂಡಿ ಕಸ ಮಾಡ್ಬೇಕು, ಎಮ್ಮಿಗಳಿಗೆ ಮೇವು ತೊಳಿಬೇಕು.
ಹ್ಞೂ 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 ಹ್ಞೂ
ಅದ್ರಾಗ ನಮ್ಗೆ ಏನು ಉಳಿಯಲ್ಲ, ಮನ್ಯಾಗ ಇಷ್ಟು ತಿನ್ಲಾಕ, ಅದಕ್ಕೆ ಸಾಲ ಕಟ್ಲಾಕ. ಲೋನ್ಗಳಾದ್ರೆ ಕೊಡ್ತಾರೆ, ಎಮ್ಮೆ ಮೇಲೆ ಕೊಡ್ತಾರೆ, ಆಕ್ಳ ಮೇಲೆ ಕೊಡ್ತಾರೆ. ಆದರೆ ಅವ್ರಿಗೆ ಸಾಲ ಕಟ್ಲಕ್ಕನೇ ಸರಿ ಹೋಗ್ತದ, ನಮಗೇನು ಉಳಿಯಲ್ಲ.
ಹ್ಞೂ. ಸರಿ. ಅದಕ್ಕೆ ಅಮ್ಮ ಈಗೆಲ್ಲ ಹೊಲದ ಬಗ್ಗೆ ಮಾತಾಡ್ಲಕತ್ತೇವು ಅಂತಂದ್ರೆ ಜನ ಏನಂತಾರೆ, ಏನ್ರಿ ಹೊಲ್ದಾಗ ಏನೂ ಫೈದಾ ಇಲ್ಲ ಅಂತೇಳಿ ಎಲ್ಲರೂ ಸಿಟಿಗೆ ಹೋಗಿ ಸೇರ್ಲಕತ್ತಾರ.
ಇಲ್ಲ ರೀ, ಹೊಲ್ದಾಗ ಪಾಯ್ದ ಇಲ್ಲ.
ಹ್ಞೂ, ಅದೇ ಅದು ಫೈದಾ ಬರಬೇಕು ಅಂತಂದ್ರೆ ಏನು ಮಾಡ್ಬೇಕಮ್ಮ?
ಪಾಯ್ದೆ ಅಂದರೆ ಮಳೆ ಕಮ್ಮಿ ಇರ್ಬೇಕು.
ಹ್ಞೂ ಹ್ಞೂ. ಎಷ್ಟು ಬೇಕೋ ಅಷ್ಟು ಮಳೆ ಇರಬೇಕು.
ಮಳೆ ಜರ ಕಮ್ಮಿದ್ರೆ ನಮ್ಗೆ ಏನಾನ ಪಾಯ್ದೆ ಇರ್ತದೆ.
ಹ್ಞೂ ಹ್ಞೂ.
ಮಳೆ ಹೆಚ್ಚಿಗಾದರೆ ಹುಲ್ಲು ಹೆಚ್ಚಿಗೆ ಬರ್ತದೆ.
ಮನೆಯವರೆಲ್ಲರೂ ದುಡಿಬೇಕು.
ದುಡಿದ್ರೂ ಸರಿ ಹೋಗಲ್ಲ.
ಸರಿ ಹೋಗಲ್ಲ. ಹಾಂ.
ಎಲ್ಲ ಲಾಗೋಡಿ ಹೆಚ್ಚಿಗೆ ಪೂರ ಬಿತ್ತತನ ಅರ್ಗತನ ಮನೆಗೆ ಬರತನ ರೊಕ್ಕನೇ ರೊಕ್ಕ ಅವರಿಗೆ ಹೋಗ್ತದ.
ನೀವು ಫಸ್ಟ್ ಹೈನುಗಾರಿಕೆ ಮಾಡಿದ್ರಲ್ಲಮ್ಮ, ಅವಾಗ ಒಂದು ಇದ್ರದ್ದು ಬೆಲೆ ಎಷ್ಟಿತ್ತು, ಈಗ ಎಷ್ಟದ ಆಕಳದು ಎಮ್ಮೆದು?
ಆವಾಗ ನೋಡಿ ಇಪ್ಪತ್ತೈದು ಸಾವಿರಕ್ಕೆ ಒಂದು ಆಕಳಿತ್ತು, ಇಪ್ಪತ್ತು ಸಾವಿರಕ್ಕೆ ಒಂದು ಆಕಳಿತ್ತು.
ಹ್ಞೂ, ಈಗಮ್ಮ?
ಇವಾಗ ಈಗ ನೋಡು, ಅವು ನಲ್ವತ್ತು ಐವತ್ತು ಆಗ್ಯಾವ ಆಕಳುಗಳು.
ಹ್ಞೂ ಹ್ಞೂ
ಎಮ್ಮೆ ನೋಡು, ಅವತ್ತು ಫಸ್ಟಿಗೆ ಇಪ್ಪತ್ತೈದು ಮೂವತ್ತಿಗೆ ಇತ್ತು, ಇವಾಗಿಲ್ಲ, ಐವತ್ತು ಅರವತ್ತು ಆಗ್ಯಾವ.
ಹ್ಞೂ ಹ್ಞೂ. ಅಂದರೆ ಈಗ ಆ ಇಷ್ಟೆಲ್ಲ ಮಾಡಿ ನಿಮ್ಗೆ ಎಷ್ಟು ಉಳಿಬೋದು ಅಂತ?
ನಮಗೇನು ಉಳಿಯಲ್ಲ, ಏನು ಮನ್ಯಾಗ ತಿನ್ಲಕ್ಕ ಚಹಾ ಮೊಸರು ಹಾಲು ತಿನ್ಲಕ್ಕ ಇಷ್ಟೇ ಉಳಿತದ.
ಒಟ್ಟು ಉಳಿಯೋದೇ ಇಲ್ಲ. ಹ್ಞೂ ಹ್ಞೂ
ಅವು ಸಾಲ ಕಟ್ಟಿಲಕ ನಾವು ತಿನ್ಲಕ್ಕ. ಏನಂದ್ರೆ ಅದು ಹೊಟ್ಟೆಗೆ ಹುಟ್ಟಿದ್ದು ಸಣ್ಣದೊಂದು ಉಳಿತದ ನೋಡು,
ಹ್ಞೂ. ಕರುಗಳು ಇದು.
ಕರುಗಳು ಉಳಿತಾವೆ ಇಷ್ಟೇ.
ಹ್ಞೂ. ಅದು ಚಂದ ಬೆಳೆದು ಮಾಡ್ದು ಅಂತಂದ್ರೆ.
ಅದು ಚಂದ ಬೆಳೆದ್ರೆ ಅದಕ್ಕೆ ಏನಾನ ಮುಂದೆ ನಮ್ಗೆ ಆತದ, ಇಲ್ಲಕ್ರ ಆದ್ರೂ ಇಲ್ಲ.
ಹ್ಞೂ, ಇಲ್ಲ.
ಏನಂದ್ರೆ ಇಷ್ಟು ಎಂಡಿ ಉಳಿತದ ಗೊಬ್ಬರ ಗೊಬ್ಬ ಗೊಬ್ಬರ ನಮ್ಗೆ ಹೊಲಕ್ಕೆ ಗೊಬ್ಬರ ಆತದಂತ ಆಯಾಸಕ್ಕೆ ಅವು ತಂದು ತಿಪ್ಪಲು ಬೀಳ್ತೀವಿ ಇಷ್ಟೇ.
ಹ್ಞೂ, ಹಾಂ, ಗೊಬ್ಬರ ಹೊಲಕ್ಕೆ ಗೊಬ್ಬರ ಹಾಕ್ತಾರೆ. ಹ್ಞೂ.
ಅವ್ನು ಸಾಲ ತಂದು ಸಾಲ ಮುಟ್ಟಿಸ್ತೀವಿ, ನಮ್ಮ ಮನ್ಯಾಗ ತಿನ್ಲಕ್ಕ ಆತದ, ನಮ್ಮ ಹೊಲಕ್ಕೆ ಗೊಬ್ಬರ ಆತದ.
ಅದಕ್ಕೆ ಅಮ್ಮ ಈಗಿನ ಜನರು ಯುವಕ ಯುವತಿಯರು ಹೊಲದ ಕಡೆಗೆ ಲಕ್ಷಣೆ ಕೊಡ್ತಾ ಇಲ್ಲ. ಹೊಲ್ದಾಗ ಏನು ಬೆಳಿತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತಂದ್ರೆ ಅವ್ರು ನಾವೆಲ್ಲ ಅನ ಮಾತುಗಳು ಏನ ಭಾಳ ಕಷ್ಟ ಅದ ರೀ ಅಂತ. ಏನು ಕಷ್ಟ ಅದ ಅಂತ ಯಾರು ಮಾತಾಡಲ್ಲಾಗ್ಯಾರ. ಒಬ್ಬ ರೈತರ ಬಲ್ಲಿ ಹೋಗಿ ಏನೇನು ಮಾಡ್ತಾರ, ವರ್ಷ ಏನು ಕೆಲಸ ಮಾಡ್ತಾರ, ಎಷ್ಟು ಬೆಳಿತಾರ ಅಂತ ಮಾತಾಡಲ್ಲಾಗ್ಯಾರ. ಬರೇ ಹೇಳ್ತೀವಿ ಏನು ರೈತರಿಗೆ ಭಾಳ ಕಷ್ಟ ಅದ ರೀ ಅಂತ ಹೇಳೋದು. ಊರ ಹಳ್ಳಿ ಒಳಗಿದ್ದಂಥ ಮನೆಗಳ ಬಿಟ್ಟು ಸಿಟಿಗೆ ಹೋಗಿ ಸೇರ್ಕೊಳಕತ್ತೀವಿ.
ಮತ್ತು ಹೊಲ್ದಾಗ ಬೆಳೆ ಬೆಳೆಯಲ್ಲ, ಏನು ಮಾಡಣ?
ಹಾಂ, ಅದಕ್ಕೆ ನಾನು ಅನ್ನೋದೇನು, ಇದು ಒಂದು ಸ್ವಲ್ಪ ಬದಲಾವಣೆ ಆಗಬೇಕು.
ಯುವಕರು ಕಲ್ತವ್ರು ಎಷ್ಟೇ ವಿದ್ಯಾವಂತರಾರಿ, ನೀವು ನಿಮ್ಮ ಊರಿಗೆ ನೀವು ಬರ್ರಿ, ನಿಮ್ಮ ತಾಯಿ ತಂದೆ ಜೊತೆಗೆ ಕೈ ಜೋಡಿಸ್ರಿ. ಪಾಪ ಅವ್ರು ದುಡಿದ್ರಿ, ಇವಾಗ ನೋಡ್ರಿ ಎಷ್ಟೆಲ್ಲ ನೀವು ಶ್ರಮ ಪಟ್ಟು ದುಡಿದ್ರಿ. ಈಗ ನಿಮ್ಮ ಜೊತೆಗೆ ನಿಮ್ಮ ಮಕ್ಕಳು ಒಂದು ಸ್ವಲ್ಪ ಸಾಥ್ ಕೊಟ್ರಂದ್ರ ಅದಕ್ಕೆ ಒಂದು ಸ್ವಲ್ಪ ಬೆಲೆ ಬರ್ತದ. ಅದಕ್ಕಾಗಿ ನಾನು ಏನು ಮಾಡ್ಲಕತ್ತೀನಮ್ಮ, ಅಂತರಾಳದ ಮಾತು ಯಾರ್ದು? ರೈತರು. ನಾವು ರೈತರಂದ್ರೆ ಅನ್ನದಾತರು ಅಂತ ಹೇಳ್ತೀವಿ. ಇವತ್ತು ನಾವು ದುಡಿತೀವಿ, ನಾವು ಗೌರ್ಮೆಂಟ್ ಸರ್ವೆಂಟ್ ಇವಿ. ಆದ್ರೆ ಒಬ್ಬ ರೈತ ಬೆಳೆದಂದ್ರೆ ನಾವು ಗೌರ್ಮೆಂಟ್ ಸರ್ವೆಂಟ್ ಉಳ್ಳಕ ಆರಾಮಾಗಿ ಇರ್ಲಕ್ಕ ಸಾಧ್ಯ ಅದ. ನಾವು ರೈತರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತು ನಾ ಈ ಒಂದು ಕಾರ್ಯಕ್ರಮ ಮಾಡ್ದಮ್ಮ. ನಿಮ್ಮ ಒಂದು ಅಂತರಾಳದ ಮಾತು ಕೇಳಿ ನನಗೆ ನೋವಾಯ್ತು. ನಿಜ ಹೇಳ್ಬೇಕಂದ್ರೆ ಎಷ್ಟೊಂದು ಶ್ರಮ ಅದಲ್ಲ ಅಂತ ಅನಿಸ್ತು. ಆದ್ರೆ ಹೆಮ್ಮೆ ಆಯ್ತು. ಏನಪ್ಪಾ ಅಂತಂದ್ರೆ ಇಷ್ಟು ಶ್ರಮಜೀವಿಗಳು ನಮ್ಮ ರೈತರು ಅದಾರ ಅಂತೇಳಿ. ಈ ಮಾಹಿತಿನ ಯಾಕೆ ಮಾಡ್ಲಕತ್ತೀನಿ ಅಂದ್ರೆ ಇವತ್ತಿನ ಸಣ್ಣ ಪುಟ್ಟ ಮಕ್ಳಿಗೆ ಏನೂ ಗೊತ್ತಿಲ್ಲ, ಕಷ್ಟ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ. ಆ ಹೊಲ್ದಾಗಿಂದು ಕೆಲಸನೇ ಗೊತ್ತಿಲ್ಲ.
ಹ್ಮ್
ಈ ದನಗಳ್ದು ಹಾಲು ಹೆಂಗೆ, ಮೊಸ್ರು ಹೆಂಗೆ ಅವ್ರಿಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲಮ್ಮ.
ಪಾಕಿಟ್ ತರೋದು, ಅಲ್ಲಿ ತರೋದು, ತಿನ್ನೋದು ಎಡ್ಡೆ ಗೊತ್ತಾವ.
ಹ್ಮ್ ಯಾಕಂದ್ರೆ ಇವತ್ತು ದುಡ್ಡು ಸಿಗ್ಲಕತ್ತದ ಅವರಿಗೆಲ್ಲ. ದುಡ್ಡು ಹೆಂಗ್ ಬರ್ತದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಅದ್ರ ಮಹತ್ವ ಅರ್ಥ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತು ನಿಮ್ ಜೊತೆಗೆ ಮಾತಾಡ್ದಮ್ಮ. ತಾವು ಮಾತು ಭಾಳ ಚಂದ ಆಡಿದ್ರಿ. ಯಾಕಂದ್ರೆ ತಮ್ಮ ಅನುಭವ ಅದು.
ಹ್ಞೂ.
ತಾವು ಎಲ್ಲ ಇಷ್ಟು ವರ್ಷ ಕಷ್ಟಪಟ್ಟು ಕೆಲಸ ಮಾಡ್ಕೊತ ಬಂದಿದ್ದ ಒಂದು ಅನುಭವ.